ಓಂ ನಮಃ ಶಿವಾಯ್. ಆಧ್ಯಾತ್ಮಿಕ ಉನ್ನತಿಗೆ ಅನುಭವ ಜ್ಞಾನ ಮತ್ತು ಭಗವತ್ ಚಿಂತನೆ ಅತಿ ಅವಶ್ಯಕ. ಯಾರು ಭಗವತ್ ಚಿಂತನೆಯಲ್ಲಿ ತೊಡಗಿರುತ್ತಾರೋ ಅವರಿಗೆ ಶ್ರೀಕೃಷ್ಣ ಆಧ್ಯಾತ್ಮಿಕ ಪರಿಸರವನ್ನು ಅವನೇ ಕಲ್ಪಿಸಿಕೊಡುತ್ತಾನೆ. ಅನುಭವವೇ ನಿಜವಾದ ಜ್ಞಾನ. ಶ್ರೀಕೃಷ್ಣನು ಈ ಜ್ಞಾನವನ್ನು ಸವಿಜ್ಞಾನಂ ಎಂದು ಕರೆಯುತ್ತಾನೆ. ಈ ಸವಿಜ್ಞಾನವನ್ನು ಅರಿತ ಮೇಲೆ ತಿಳಿಯುವುದಕ್ಕೆ ಇನ್ನೇನೂ ಉಳಿದಿರುವುದಿಲ್ಲ. ಎಲ್ಲವೂ ಭಗವನ್ಮಯವಾಗಿರುವುದರಿಂದ ಭಗವಂತನನ್ನೇ ಅರಿತ ಮೇಲೆ ಅರಿಯುವುದಕ್ಕೆ ಇನ್ನೇನು ಉಳಿಯುತ್ತದೆ? ಇದಕ್ಕೆ ಒಂದು ಮುಂಡಕೋಪನಿಷತ್ತಿನಲ್ಲಿ ಒಂದು ಪ್ರಸಂಗ ಬರುತ್ತದೆ. ಒಬ್ಬ ಶಿಷ್ಯ ಗುರುವನ್ನು ಕೇಳುತ್ತಾನೆ, ಯಾವುದನ್ನು ಅರಿತರೆ ನಾವು ಸಂಪೂರ್ಣವಾಗಿ ಎಲ್ಲವನ್ನು ತಿಳಿಯಬಹುದು ಎಂಬ ಪ್ರಶ್ನೆಗೆ, ಕಸ್ಮಿನ್ ಭಗವೋ ವಿಜ್ಞಾತೆ ಸರ್ವಮಿದಂ ವಿಜ್ಞಾತಂ ಭವತಿ. ಆಗ ಗುರು ಹೇಳ್ತಾನೆ, ಪರಾವಿದ್ಯೆಯ ವಿಷಯವನ್ನು ನೀನು ತಿಳಿದರೆ ಎಲ್ಲವನ್ನೂ ತಿಳಿದಂತಾಗುತ್ತದೆ. ಪರಾವಿದ್ಯೆ ಎಂದರೆ ಆತ್ಮ ಅಥವಾ ಪರಬ್ರಹ್ಮನಿಗೆ ಸಂಬಂಧಿಸಿದ ಅನುಭವಾತ್ಮಕ ಜ್ಞಾನ. ಅತ ಪರಾಯಯ ತದಕ್ಷರಂ ಅಧಿಗಮ್ಯತೆ. ಯಾವುದರಿಂದ ಆ ಅಕ್ಷರವು ಅರಿಯಲ್ಪಡುತ್ತದೋ ಅದು ಪರಾವಿದ್ಯೆ. ಈ ಅಕ್ಷರಕ್ಕೆ ಶ್ರೀ ಶಂಕರಾಚಾರ್ಯರು ಮೂರು ರೂಪವನ್ನು ಕೊಡುತ್ತಾರೆ. ಒಂದು ಅಕ್ಷರ ಎಂದರೆ ಮೂಲ ರೂಪವನ್ನು ಬಿಡದಿರುವುದು, ಅಕ್ಷಯ ಅಂದರೆ ಕ್ಷೀಣವಾಗದಿರುವುದು, ಯಾವ ದೋಷವೂ ಇಲ್ಲದಿರುವುದು ಅಕ್ಷತಃ. ಯಥಾ ಸೌಮ್ಯ ಏಕೇನ ಮೃತ್ಪಿಂಡೇನ ಸರ್ವಂ ಮೃಣ್ಯಯಂ ವಿಜ್ಞಾತಂ ಸ್ಯಾತ್. ಅಂದರೆ ಒಂದು ಮಣ್ಣು ಮುದ್ದೆಯನ್ನು ಅರಿತರೆ ಮಣ್ಣಿನಿಂದ ಎಲ್ಲವೂ ಅರಿತಂತಾಗುವುದೋ ಹಾಗೆ ಆ ಅಕ್ಷರವನ್ನು ಅರಿತರೆ ಇಡೀ ಜಗತ್ತನ್ನೇ ಅರಿತಂತಾಗುತ್ತದೆ. ನಾವು ಎಲ್ಲವನ್ನೂ ಈ ಒಂದು ಪ್ರಪಂಚದಲ್ಲಿ ತಿಳಿಯಲು ಸಾಧ್ಯವಿಲ್ಲ. ಆಳವಾಗಿ ತಿಳಿಯಲು ಹೋದಷ್ಟು ಅಜ್ಞಾನ ಅಧಿಕವಾಗುತ್ತದೆ. ಆದ್ದರಿಂದ ಶತ್ರು ಸೈನ್ಯದಲ್ಲಿ ಒಬ್ಬೊಬ್ಬರೇ ಸೈನಿಕನು ನಾವು ಒಡೆದು ಹಾಕುವ ಬದಲು ಸೇನಾಧಿಪತಿಯನ್ನು ಬಂಧಿಸಿದರೆ ಹೇಗೆ ಯುದ್ಧದಲ್ಲಿ ಜಯವನ್ನು ಕಾಣಬಹುದೋ ಹಾಗೆ ಆ ಅಕ್ಷರವನ್ನು ಅರಿತರೆ ಎಲ್ಲವೂ ಅರಿತಂತಾಗುತ್ತದೆ ಹಾಗೂ ಭಗವಂತನನ್ನು ಕೂಡ ಅರಿತಂತಾಗುತ್ತದೆ. ಆಧ್ಯಾತ್ಮಿಕ ಉನ್ನತಿ ಪಡೆಯಲು ಸಾಧ್ಯವಾಗುತ್ತದೆ. ಓಂ ನಮಃ ಶಿವಾಯ್.